ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ನೋಡಿ, ಇದು ಮಾರ್ನಾಮಿ ಹಬ್ಬ ಅಂತ. ಮಹಾಲಯ ಅಮಾವಾಸ್ಯೆ ಆದಮೇಲೆ ಎಲ್ಲರಿಗೂ ನಿಮಗೂ ಗೊತ್ತಿರುತ್ತೆ. ನೋಡಿ, ನಾವು ಈ ಥರ ಹಬ್ಬವನ್ನು ಮಾಡ್ತೀವಿ ಮಹಾಲಯ ಅಮಾವಾಸ್ಯೆ ಆದಮೇಲೆ ಮತ್ತು ವಿಜಯದಶಮಿಯ ಮಧ್ಯದಲ್ಲಿ ಮಾಡುವಂತಹ ಹಬ್ಬ. ನೋಡಿ, ಹಿರಿಯರನ್ನು ಈ ರೀತಿ ಒಂದು ನೋಡಿ ತೆಂಗಿನಕಾಯಿ ಎಲ್ಲ ಇಕ್ಕಿ, ಬಿಂದಿಗೆಯನ್ನು ಇಕ್ಕಿ ಅವರನ್ನು ಆಹ್ವಾನ ಮಾಡಿ ಅವರಿಗೆ ಆತಿಥ್ಯವನ್ನು ಕೊಡುವಂತಹ ಹಬ್ಬ ಇದು ನೋಡಿ. ಪೂಜೆನೆಲ್ಲ ಮಾಡಿ ನೋಡಿ, ಅವರು ಏನು ಆಹಾರ ತಿಂತಾಯಿದ್ರು ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಅವರನ್ನು ಆಹ್ವಾನಿಸಿ ಹಾಗೆಯೇ ಅವರ ಆಶೀರ್ವಾದವನ್ನು ಪಡ್ಕೊಳ್ಳುವಂಥದ್ದು. ನೋಡಿ, ಹಿರಿಯರಿಗೆ ಕೊಡುವಂತಹ ಗೌರವ ಇದೆಲ್ಲ ನೋಡಿ. ಎಲ್ಲ ಹಿರಿಯರನ್ನು ಆಹ್ವಾನ ಮಾಡಿ ಪೂಜೆ ಮಾಡುವಂಥದ್ದು.